ನೀವು ಒಂದು ಭವನ, ಸರ್ಕಾರದ ಹಣ, ಸರ್ಕಾರದ ಜಾಗ, ಸರ್ಕಾರದ ಸವಲತ್ತು, ಸರ್ಕಾರದ ವರ್ಕರು, ಸರ್ಕಾರಕ್ಕೆ ಒಂದು ಆಫೀಸರು, ಆಫೀಸರ್ಗೊಬ್ಬ ಮ್ಯಾನೇಜರು, ಮ್ಯಾನೇಜರ್ಗೊಬ್ಬ ಇಲ್ಲಿ ಪುರಸಭೆ ಅಧ್ಯಕ್ಷ, ಅಧ್ಯಕ್ಷನಿಗೊಬ್ಬ ರಾಜಕೀಯದ ಶಾಸಕ. ಬಾತ್ರೂಮ್ ಇಲ್ಲ, ಕಸ ಗುಡಿಸಿಲ್ಲ, ನೀರು ಸೋರೋ ತಪ್ಪಿಲ್ಲ. ಒಳಗಡೆ ಹೋದಾಗ ಬೇಸಿಗೆ ಕಾಲದಲ್ಲಿ ಮಾತ್ರ ಆ ಬಾತ್ರೂಮ್ನ ಮುಚ್ಚಿಬಿಟ್ಟು ಆಚೆಗಡೆ ಚೇರ್ ಹಾಕೊಂಡು ಏನೋ ಕಸ ಗಿಸ ಗುಡಿಸಿ ಕೆಲಸ ಮಾಡ್ಬೋದೇ ಹೊರತು ಮಳೆಗಾಲದಲ್ಲಿ ಒಳಗಡೆ ಹೋಗಂಗಿಲ್ಲ, ಯಾವ ಕಾರ್ಯಕ್ರಮನೂ ಹೋಗಲ್ಲ, ಯಾವ ಸಪ್ರೇಟು ಮತ್ತು ಆ ಪಬ್ಲಿಕ್ಕು ಸಹ ಈ ಕಾರ್ಯಕ್ರಮನ ಇಲ್ಲಿ ಮಾಡೋದಿಲ್ಲ. ನಮಸ್ಕಾರ ಪ್ರಿಯ ವೀಕ್ಷಕರೇ. Magadi ಅಂದರೆ ಕೆಂಪೇಗೌಡರು, ಕೆಂಪೇಗೌಡರು ಅಂದರೆ ಬೆಂಗಳೂರು ಅಂತ ಒಂದು ಐತಿಹಾಸಿಕ ಸ್ಥಳದಲ್ಲಿ ಇವತ್ತು ರಾಜ್ಯ ಸರ್ಕಾರದಿಂದ ಏನು ಕಟ್ಟಡಗಳನ್ನ ಕಟ್ತಾರೆ, ಕೆಡುತ್ತಾರೆ, ಏನು ಆಗ್ತಾ ಇದೆ ಅನ್ನುವಂಥ ವಿಚಾರವನ್ನು ತಮ್ಮ ಮುಂದೆ ತಂದಿಡದೆ ನನ್ನ ಕೆಲಸವಾಗಿದೆ. ಬಂಧುಗಳೇ, ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಏಳರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ Magadi ಯಲ್ಲಿ ಉದ್ಘಾಟನೆ ಆಗ್ತದೆ. ಉದ್ಘಾಟನೆ ಆದ ನಂತರ ಒಂದು ಹತ್ತು ವರ್ಷಗಳ ಕಾಲ ಸರ್ಕಾರದ ಹಣದ ವ್ಯಯವನ್ನು ಮಾಡಿ ಅಲ್ಲಿ ಬರುವಂಥ ಹಣವನ್ನು ತೆಗೆದುಕೊಂಡು ಹಾಗೂ ಹೀಗೂ ಕಸ ಗುಡಿಸಿ ಅಂಬೇಡ್ಕರ್ ಅವರ ಭವನಕ್ಕೆ ಒಂದು ನಮನವನ್ನು ಸಲ್ಲಿಸ್ತಾ ಇದ್ರು. ತರುವಾಯ ಏನಾಗ್ತು ಅಂದರೆ ಅಲ್ಲಿದ್ದಂಥ ನೀರಿನ ಟ್ಯಾಂಕನ್ನು ಬಂದ್ ಮಾಡಿದ್ರು, ಬಾಗಿಲುಗಳೆಲ್ಲ ಕಿತ್ತಾಕಿದ್ರು, ಕಿಟಕಿನೆಲ್ಲ ಒಡೆದಾಕಿದ್ರು. ಅದು ಒಂದು ಭೂತ ಬಂಗಲೆಯಾಗಿ ಅಂಬೇಡ್ಕರ್ ಭವನ Magadi ಯಲ್ಲಿ ಅನಾಥವಾಗಿ ನಿಂತಿತ್ತು. ಇದನ್ನ ಗಮನಿಸಿದಂಥ ಅಧಿಕಾರಿಗಳು ಅದರಲ್ಲೂ ಸಹ ಯಾರಾದರೂ ಅಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾರೆ ಅಂತ ಕೇಳಿದ್ರೆ ಅದಕ್ಕೆ ನಾಲ್ಕು ಸಾವಿರ ಹಣವನ್ನ ತೆಗೆದುಕೊಂಡು ಅವರಿಗೆ ಆ ಒಂದು ಜಾಗದ ಕೀಯನ್ನ ಕೊಡ್ತಾ ಇದ್ರು. ಒಳಗಡೆ ಹೋದ್ಮೇಲೆ ಗೊತ್ತಾಗ್ತಿತ್ತು, ಆ ಮೊದಲೇ ಭಾಗದಲ್ಲಿರುವಂತ ಹಾಲನ್ನ ಬಿಟ್ರೆ ಬಾಲ್ಕನಿ ಸಂಪೂರ್ಣವಾಗಿ ಕಸ ಕಡ್ಡಿ ತುಂಬಿ ಹಾಸಿಗೆಗಳು ತುಂಬಿ ಅದು ನಶಿಸಿತ್ತು. ಈ ಭವನದ ಒಳಗಡೆ ಎರಡು ರೂಮ್ಗಳಿತ್ತು, ಒಂದು ಎಡಭಾಗದಲ್ಲಿ ಒಂದು ಬಲಭಾಗದಲ್ಲಿ ಎರಡು ರೂಮ್ ಇತ್ತು. ಅದಕ್ಕೆ ಶೌಚಾಲಯ ಇಲ್ಲ. ಅಂಬೇಡ್ಕರ್ ಭವನದಲ್ಲಿ ಶೌಚಾಲಯ ಇಲ್ಲ ಅಂದ್ರೆ ನೀವುಗಳು ಅರ್ಥ ಮಾಡ್ಕೋಬೇಕು, ಈ ಭವನವನ್ನ ಯಾವ ಉದ್ದೇಶಕ್ಕೆ ಕಟ್ಟಿದ್ರು ಅನ್ನುವಂಥ ಒಂದು ವಿಷಯವನ್ನ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಕಾಲ ನಂತರ ಆ ಭವನವನ್ನ ಕ್ಲೀನ್ ಮಾಡಿದಿರ, ಒರೆಸ್ತೀರ, ಅದು ಸುಣ್ಣ ಬಣ್ಣ ಮಾಡಿದಿರ, ಏನೂ ಮಾಡಿದಿರ, ಕೊನೆಗೆ ಆ ಎರಡು ರೂಮ್ಗಳಲ್ಲಿ ಅರ್ಜೆಂಟ್ ಆದಂಥವರು ಮಲ ವಿಸರ್ಜನೆ ಮಾಡಬೇಕಾದ್ರೆ ಆ ಎರಡು ರೂಮ್ನ ಬಾಗಿಲನ್ನು ತೆಗೆದು ವಿಸರ್ಜನೆ ಮಾಡುವಂತ ಎರಡು ರೂಮ್ ಆಯ್ತು. ಅದು ಎಲ್ಲಿ ಮಾಡಿದಾರೋ ಇಲ್ಲ ಗೊತ್ತಿಲ್ಲ, ನಮ್ಮ Magadi ಲಿ ಮಾಡಿದರೆ ತಾವೆಲ್ಲ ನೋಡ್ಬೇಕಾದಂತ ಅಂತ ಒಂದು ಚಿತ್ರೀಕರಣ ನೋಡ್ಬೇಕಾಗ್ತದೆ. ಈ ಒಂದು ಸನ್ನಿವೇಶದಲ್ಲಿ ಆ ಮಳೆ ಹುಯ್ದ್ರೆ ಎಲ್ಲ ನೀರು ಅಲ್ಲಿಗೆ ಬಂದು ಒಳಗಡೆ ಸೇರ್ಕೊಳ್ಳೋದು. ಸುತ್ತ ಕಡ್ಡಿ, ಕಸ, ಮರ, ಗಿಡ ಎಲ್ಲವೂ ಬೆಳಕೊಂತು, ಒಳಗಡೆ ಹೋಗಕ್ಕಂದ ಅನಿವಾರ್ಯ ಆಯ್ತು. ಇನ್ನೊಂದು ದುರಾವಶತ್ತು, ಈ ಅಂಬೇಡ್ಕರ್ ಭವನಿಗೆ ಒಳಗಡೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ನಮ್ಮ ನೀರಿನ ಹೊಳೆ ಹೋಗುವಂತ ಜಾಗಕ್ಕೆ ಕಬ್ಬಿಣದ ಒಂದು ಮೇಲೆ ಆಸನವನ್ನ ಹಾಕಿದ್ರು. ಅವು ಆಸನಗಳು ಆರು ಆಸನದಲ್ಲಿ ಮೂರು ಆಸನಗಳು ಮುರಿದೋಗಿದೆ. ಕತ್ತಲೆಯಲ್ಲಿ ಏನಾದರೂ ಹೋದ್ರೆ, ವಯಸ್ಸಾದವರು ಏನಾದರೂ ಹೋದ್ರೆ ಅದರೊಳಗೆ ಕಾಲಿಕ್ಕದ್ರೆ ಅವರ ಆಯಸ್ಸು ಅಲ್ಲಿಗೆ ಮುಗೀತು ಅಂತ. ಇಂಥ ಒಂದು ಜಾಗದಲ್ಲಿ ಇವರು ಆ ಅಷ್ಟೊಂದು ಆ ಬೇಜವಾಬ್ದಾರಿತನ ಅಂತೀವಲ್ಲ, ಆ ತರದಲ್ಲಿ ವರ್ತಿಸಿ ಆ ಅಂಬೇಡ್ಕರ್ ಭವನವನ್ನ ಸಂಪೂರ್ಣವಾಗಿ ವಿನಾಶದ ಅಂಚಿಗೆ ತಂದಿಟ್ಟಂತ ಸನ್ನಿವೇಶ ನಾವುಗಳು ನೋಡ್ತಾ ಇದ್ವಿ. ಇದರ ಆಯಸ್ಸೆಷ್ಟು? ಎರಡ್ ಸಾವಿರದ ಏಳರಲ್ಲಿ ಉದ್ಘಾಟನೆ ಆಗುತ್ತೆ. ಹತ್ತು ವರ್ಷಗಳ ಕಾಲ ಅದರಲ್ಲಿ ಹೋಗಿ ಬಂದು ಕಾರ್ಯಕ್ರಮ ಮಾಡಿ ಜನರಿಗೆ ಒಂದು ಸಂದರ್ಭದಲ್ಲಿ ಅನುಕೂಲಗಳು ಆಗಿದೆ. ಅಲ್ಲೂ ನಾನು ಸಹ ಕಾರ್ಯಕ್ರಮಗಳನ್ನ ಮಾಡಿದ್ದೀನಿ. ಅದಾದ ನಂತರ ಏಳು ವರ್ಷಗಳ ಕಾಲ ಕಸ ಗುಡಿಸ್ಲಿಲ್ಲ, ಪೇಂಟ್ ಹೊಡಿಲಿಲ್ಲ, ಆ ಒಳಗಡೆ ಗಬ್ಬು ನಾರ್ತಿದಂತ ರೂಮ್ಗಳನ್ನ ಅಚ್ಚುಕಟ್ಟು ಮಾಡಲಿಲ್ಲ, ಸುಣ್ಣ ಹೊಡೆದಿಲ್ಲ. ಇದೆಲ್ಲದಕ್ಕೂ ಮಿಗಿಲಾಗಿ ಒಂದು ಅಂಬೇಡ್ಕರ್ ಭವನದಲ್ಲಿ ಒಂದು ಈಶಾನ್ಯ ಮೂಲೆಯಲ್ಲಿ ಒಂದು ನೀರಿನ ಟ್ಯಾಂಕ್ ಮಾಡಿದ್ರು. ಅದು ಒಂದು ದೊಡ್ಡ ಆಕಾರದ ಟ್ಯಾಂಕು, ಸಾಮಾನ್ಯವಾಗಿ ಒಂದು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಲೀಟರ್ ನೀರನ್ನು ತುಂಬುವಂತ ಒಂದು ದೊಡ್ಡ ಟ್ಯಾಂಕ್ ಮಾಡಿದ್ರು. ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆಲ್ಲ ಉಪಯೋಗ ಆಗಲಿ ಅಂತ. ಆದರೆ ಆ ಟ್ಯಾಂಕ್ ಅನ್ನ ಏಳೇ ವರ್ಷದಲ್ಲಿ ಆ ಟ್ಯಾಂಕ್ ನ ಮುಚ್ಚಿಬಿಟ್ಟು ಅದರ ಮೇಲಿಂದ ಆಸನದ ಕಲ್ಲನ್ನು ತಗೊಂಡು ಪಕ್ಕಕ್ಕೆ ಸರಿಸಿ ಅದನ್ನ ಮುಚ್ಚಿಬಿಟ್ರಿ.
ಇವತ್ತು ನೀರಿನ ತೊಟ್ಟಿ ಇಲ್ಲ, ಸಂಪೂರ್ಣವಾಗಿ ಕ್ಲೋಸ್ ಮಾಡ್ಬಿಟ್ಟವ್ರೆ. ಆದ್ರೆ ಮುಚ್ಚಳ ನೋಡಿ ಇಲ್ಲಿ ಬಿದ್ದಿದೆ, ಇದರ ಮುಚ್ಚಳ ನೋಡಿ ಇಲ್ಲಿ ಬಿದ್ದಿದೆ, ನೀರಿನ ಮುಚ್ಚಳ. ಇದನ್ನ ಅದನ್ನ ಮುಚ್ಚಿದ್ರು, ಆ ಮುಚ್ಚಳ ತಂದು ಇಲ್ಲಿ ಇಕ್ಕಿದ್ರು, ಯಾರು ಆ ತೊಟ್ಟಿ ಒಳಗೆ ಬೀಳಬಾರ್ದು, ಅಚ್ಚುಕಟ್ಟು ಮಾಡಬಾರ್ದು, ನೀರು ಇರಬಾರ್ದು ಅನ್ನೋದು ಒಂದು ಅವರ ಉದ್ದೇಶ. ಹೀಗೆ ನೀರಿನ ಟ್ಯಾಂಕರನ್ನೇ ಬಂದ್ ಮಾಡಿದ್ಮೇಲೆ ಅಂಬೇಡ್ಕರ್ ಭವನದಲ್ಲಿ ಅಲ್ಲಿ ಶೌಚಾಲಯ ಇದೆ, ಅದನ್ನ ಕ್ಲೀನ್ ಮಾಡಬೇಕು, ಅದಕ್ಕೆ ನೀರಿನ ವ್ಯವಸ್ಥೆ ಬೇಕು. ನೀರೇ ಬರಲಿಲ್ಲ ಅಂದ್ರೆ ಇಲ್ಲಿರೋ ಕಾರ್ಮಿಕರು, ಪೌರ ಕಾರ್ಮಿಕರು ಏನ್ ಮಾಡ್ಬೋದು?
ಇದ್ರೆ ಅಚ್ಚುಕಟ್ಟು ಮಾಡೋದು ಬಹಳ ಕಷ್ಟ, ಇಲ್ಲ ಅಂದ್ರೆ ಬೀಗ ಹಾಕತ್ತಾರೆ, ಒಯ್ತಾರೆ. ಅಲ್ಲಿ ಮೇನ್ ರೋಡಲ್ಲಿ ಕಾರ್ಗಳು ಹೋಗ್ತವೆ, ಆಫೀಸ್ಗೆ ಹೋಗ್ತಾರೆ, ಮನೆಗೆ ಹೋಗ್ತಾರೆ. ಹಿಂಗೆಲ್ಲ ಮಾಡಿದಾಗ ಈ ಡಾಕ್ಟರ್ ಅಂಬೇಡ್ಕರ್ ಭವನವನ್ನ ಇಂಥ ಒಂದು ಹೀನಾಯ ಸ್ಥಿತಿಗೆ ತಂದಂತ ಈ ರಾಜ್ಯದಲ್ಲಿ ಒಬ್ಬ ನಾಯಕಿದ್ರೆ ಅದು ಎಸ್ ಸಿ ಬಾಲಕೃಷ್ಣ. ಅದನ್ನ ಘಂಟಾಘೋಷ ಹೇಳ್ಬೋದು. ನೀವು ಒಂದು ಮನೆಯಲ್ಲಿ ನೀರಿನ ಟ್ಯಾಂಕ್ ಇಲ್ಲ ಅಂದ್ರೆ ನಿಮ್ಮ ಜೀವನ ಹೆಂಗಿರ್ತದೆ ಒಂದು ಬಾರಿ ಯೋಚನೆ ಮಾಡಿ. ಒಂದು ದಿನ ನೀರಿಲ್ಲ ಅಂದ್ರೆ ಅದನ್ನ ಮನೆಯಲ್ಲಿ ಆ ಕಷ್ಟನ, ಆ ನೋವನ್ನ ಹೇಳ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನೀವು ಒಂದು ಭವನ, ಸರ್ಕಾರದ ಹಣ, ಸರ್ಕಾರದ ಜಾಗ, ಸರ್ಕಾರದ ಸವಲತ್ತು, ಸರ್ಕಾರದ ವರ್ಕರು, ಸರ್ಕಾರಕ್ಕೆ ಆಫೀಸರು, ಆಫೀಸರ್ಗೊಬ್ಬ ಮ್ಯಾನೇಜರು, ಮ್ಯಾನೇಜರ್ಗೊಬ್ಬ ಇಲ್ಲಿ ಪುರಸಭೆ ಅಧ್ಯಕ್ಷ, ಅಧ್ಯಕ್ಷನಿಗೊಬ್ಬ ರಾಜಕೀಯದ ಶಾಸಕ, ಇಷ್ಟೆಲ್ಲ ಇದ್ರೂ ಈ ಪರಿಸ್ಥಿತಿ ತಂದಿರಲ್ಲ ಅಂಬೇಡ್ಕರ್ ಭವನವನ್ನ. ಇದು ಯಾವ ದೇವ್ರು ಮೆಚ್ಚನ್ರಿ? ನೋಡಿ, ಇವಾಗ ಬಿದ್ದೋಗ್ತಾ ಇದೆ, ಮತ್ತೆ ಇನ್ನೊಂದ್ಸಾರಿ ದುಡ್ಡು ಮಾಡ್ಬಿಡೋಣ ಅಂತ ಹೇಳಿ ಎಲ್ಲ ಹೊಡೆದಾಕ್ಬಿಡ್ತೀನಿ, ಮರಗಳು ಕಡ್ದಾಕ್ಬಿಡ್ತೀನಿ, ಇದನ್ನು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಇವನ ತೂತ್ನ ಮುಚ್ಕೊಳ್ಳೋಕ್ಕೆ, ಇವನು ಮಾಡಿರೋ ಕಟ್ಟಡನ ಏನು ಗೊತ್ತಾಗದ ಹದುಮಕ್ಕೆ ಇವತ್ತು ಜನರಿಗೆ ಅಂದ್ರೆ ಎಲ್ಲರೂ ಖಾರದ ಪುಡಿ ಎಸೆದ್ರೆ ಇವನು ಆಸಿಡ್ ಏರ್ತಾವನೆ. ಇದು ದುರ್ದೈವ. ಹಾಗಾಗಿ ಇವತ್ತು Magadi ಕ್ಷೇತ್ರವನ್ನ ಇಂಚಿಂಚು ನಿಮ್ಗೆ ತೋರಿಸ್ತೀನಿ. ಇಂಥ ಒಬ್ಬ ಶಾಸಕ ಈ ತಾಲೂಕಲ್ಲಿ ಇದ್ದಾನಂದ್ರೆ ನಾವೇನ್ ಮಾಡ್ಬೇಕು, ಜನ ಏನ್ ತೀರ್ಮಾನ ಮಾಡ್ಬೇಕು ಅಂತ ನೀವೇ ತೀರ್ಮಾನ ಮಾಡಿ. ನಾನು ನಿಮ್ ಜೊತೆಲಿರ್ತೀನಿ.
ಭವನಕ್ಕೆ ನೀರು ತುಂಬುವಂತ ಜಾಗವನ್ನೇ ನೀವು ಬಂದ್ ಮಾಡಿದ್ಮೇಲೆ ಅಲ್ಲಿ ಸುಸಜ್ಜಿತವಾದಂಥ ವ್ಯವಸ್ಥೆ ಇಲ್ಲದಾಗ ಆ ಭವನ ಏನಾಗ್ತದೆ? ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡಿದಕ್ಕೋಸ್ಕರ ಈ ಭವನವನ್ನ ಕಟ್ಟಿ ಇಷ್ಟೊಂದು ಕಳಪೆ ಕಾಮಗಾರಿಯನ್ನ ಮಾಡಿ ಇವತ್ತು ಅದನ್ನ ಡೆಮಾಲೇಷನ್ ಮಾಡ್ತೀರಿ. ಹದಿನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅದನ್ನ ಇಟಾಚಿಯಿಂದ ಹೊಡೆದು ನೆಲಸಮ ಮಾಡ್ತೀರಿ. ಈ ನೆಲಸಮ ಮಾಡುವ ಸಮಯದಲ್ಲಿ ನೀವು ಸಮಾಜ ಕಲ್ಯಾಣ ಇಲಾಖೆಯಿಂದ ಆದಂತ ಈ ಕಟ್ಟಡವನ್ನ ತೆರವುಗೊಳಿಸೋದಾಗ್ಲಿ, ಅದನ್ನ ಡೆಮಾಲೇಷನ್ ಮಾಡೋದಾಗ್ಲಿ, ಅಲ್ಲಿ ಏನಾದರೂ ಅನಾನುಕೂಲ ಆದ ಸಂದರ್ಭದಲ್ಲಿ ನೀವು ಆ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟು ಈ ತರ ಬಿಲ್ಡಿಂಗ್ ನಶಿಸಿದೆ, ಇದು ಸಾರ್ವಜನಿಕ ಯೋಗ್ಯವಾಗಿಲ್ಲ, ಅದಕ್ಕೆ ಅನುಮತಿ ಪಡೆದಿದ್ದೀರಾ? ಪುರಸಭೆ ಅಧ್ಯಕ್ಷ ನಾಯಕರುಗಳೇ, ಅಧ್ಯಕ್ಷರುಗಳೇ, ಶಾಸಕರೇ, ಅನುಮತಿ ಪಡೆದಿದ್ದೀರಾ? ಇದು ನನ್ನ ಪ್ರಶ್ನೆ. ನೀವು ಏಕಾಏಕಿ ಎಲ್ಲ ತೀರ್ಮಾನವನ್ನ ತಗೋತಾ ಇದ್ದೀರಿ, ತಗೊಳ್ಳಿ, ಅದಕ್ಕೆ ನಮ್ಮದೇನು ಅಭ್ಯಂತರಗಳಿಲ್ಲ. ಯಾಕಂದ್ರೆ ನೀವು ಅಭಿವೃದ್ಧಿ ಹೆಸರಲ್ಲಿ ಮಾಡ್ತಾ ಇದ್ದೀರಿ, ನಾವು ಹಾಳಾಗ್ತದೆ ಅಂತ ಹೇಳ್ತಾ ಇದ್ದೀವಿ. ಅದನ್ನ ತೀರ್ಮಾನ ಮಾಡೋರು ಯಾರು ಅಂದ್ರೆ Magadi ಜನತೆ. ನಿಮಗೆ ಮತಗಳನ್ನ ಹಾಕಿ ನಿಮ್ಮ ನಾಯಕರನ್ನು ಮಾಡಿದ್ರಲ್ಲ, ಅವ್ರಿಗೆ ಹೇಳ್ಬೇಕು ನೀವು ಮಾಡ್ತಾ ಇರೋದು ಸರಿನಾ ಅಥವಾ ತಪ್ಪು ಅಂತ ಹೇಳ್ಬೇಕು. ಇದು ಕಾಲ ಬರ್ತಾ ಇದೆ. ಅದೇ ಸಂದರ್ಭದಲ್ಲಿ ಈಗ ತಾವು ಈ ಕಟ್ಟಡ ಕೆಲಸ ಆದಂತ ಸಂದರ್ಭದಲ್ಲಿ ನಮ್ಮ Magadi ಯ ಹಿರಿಯರು, ಚಿಂತಕರು, ಹೋರಾಟಗಾರರಂತ ಸಿ ಜಯರಾಮ್ ರವರು ದಿನಾಂಕ ಹದಿನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಮಾಜ ಕಲ್ಯಾಣ ಇಲಾಖೆಗೆ ಸಹ ನಿರ್ದೇಶಕರಿಗೆ ಒಂದು ಪತ್ರವನ್ನು ಬರೀತಾರೆ. ಈ ಪತ್ರದ ಉದ್ದೇಶ ಏನು ಅಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನನ್ನ ಇದರ ನೆಲಸಮ ಮಾಡ್ತಾ ಇದ್ದಾರೆ, ನಿಮ್ಮ ಅನುಮತಿ ಇದೆಯಾ ಅಥವಾ ಇಲ್ವಾ ಅನ್ನುವಂಥ ಪ್ರಶ್ನೆಗೆ ಒಂದೇ ದಿನದಲ್ಲಿ ಹದಿನಾಲ್ಕನೇ ತಾರೀಕು ಸಿ ಜಯರಾಮ್ ಅವರು ಪತ್ರವನ್ನ ಬರೀತಾರೆ ಸಮಾಜ ಕಲ್ಯಾಣ ಇಲಾಖೆಗೆ. ಮತ್ತೆ ಸಮಾಜ ಕಲ್ಯಾಣದ ಇಲಾಖೆಯವರು ಒಂದು ಪತ್ರವನ್ನ ರವಾನೆಯನ್ನ ಮಾಡ್ತಾರೆ. ಏನಂತ ಮಾಡ್ತಾರೆ? ಹದಿನಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಒಂದೇ ದಿನ ಇಲ್ಲ, ಹದಿನಾಲ್ಕಕ್ಕೆ ಲೆಟರ್ ಹಾಕಿದ್ರೆ ಹದಿನೈದನೇ ಹದಿನಾರನೇ ತಾರೀಕು ಇವ್ರಿಗೊಂದು ಮನವಿ ಪತ್ರ ಬರ್ತದೆ ಸಮಾಜ ಕಲ್ಯಾಣ ಇಲಾಖೆ. ಏನಿದು ಅಂದ್ರೆ, ಇದು ನಮ್ಮ ಗಮನಕ್ಕೆ ಬಂದಿಲ್ಲ, ನಮ್ಗೆ ಯಾವ ವಿಷಯನೂ ಗೊತ್ತಿಲ್ಲ, ಇದರ ಹೊಡೆದೋರು ಯಾರು, ಅವರ ಮೇಲೆ ಕ್ರಮವನ್ನ ಜರುಗಿಸ್ತೀವಿ ಅಂತ ಹೇಳಿ ಅವರಿಗೆ ಆತಂಕ ಆಗಿ ಅವರು ಬೆಳಗ್ಗೆನೆ ಒಂದು ಸಂದೇಶವನ್ನು ಕೊಡ್ತಾರೆ ಸಿ ಜಯರಾಮ್ರವರಿಗೆ, ನಾವು ಇದೇ ಜಾಗದಲ್ಲಿ ಅಂಬೇಡ್ಕರ್ ಭವನವನ್ನ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ನಲವತ್ತೆಂಟು ಗಂಟೆಗಳಲ್ಲಿ ಇವರು ಒಂದು ಲೆಟರ್ನ ಕಳಿಸ್ತಾರೆ. ಅಂದ್ರೆ ಇವರ ಬೇಜವಾಬ್ದಾರಿತನ, ಇವರು ಮಾಡುವಂತ ಕೆಲಸಗಳು ಅಂದ್ರೆ ಯಾರು ಏನು ಕೇಳದೆ ಬೇಡ, ನಾವು ಮಾಡಿದ್ದು ಸರಿ ಎನ್ನುವಂತ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು ಬಹಳ ಬಹಳ ಅಂದ್ರೆ ಜನ ಏನಾದ್ರೂ ಅನ್ಲಿ, ನಾನು ಮಾಡಿದ್ದು ಮಾಡ್ತೀನಿ ಎನ್ನುವಂತ ವಿಚಾರದಲ್ಲಿ ಸಾಕ್ತಾ ಇದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ. ಅದರ ಜೊತೆಯಲ್ಲಿ ಮತ್ತೊಂದಿದೆ. ಮತ್ತೊಂದು ಏನಪ್ಪಾ ಅಂದ್ರೆ, ಈ ಒಂದು ಜಾಗದಲ್ಲಿ ಮಕ್ಕಳ ಸುಸಜ್ಜಿತ ಆಸ್ಪತ್ರೆಯನ್ನು ಕಟ್ಟಬೇಕು ಅನ್ನೋದು ಇವರ ಅಭಿಲಾಷೆ. ಅದಕ್ಕೆ ಸ್ವಾಗತ, ನಮ್ಮಿಂದ ಯಾವ ಅಭ್ಯಂತರನೂ ಇಲ್ಲ. Magadi ಯಲ್ಲಿ ದೊಡ್ಡ ಹಾಸ್ಪಿಟಲ್ ಇದೆ, ಅಲ್ಲಿ ಡಾಕ್ಟರ್ ಇಲ್ಲ, ನೀರಿಲ್ಲ, ಕೇಳೋರಿಲ್ಲ, ನರ್ಸ್ ಇರ್ಲಿಲ್ಲ. ಎಲ್ಲಾ ಬಂದು ಒದ್ದಾಡಿ ಕೇಳಿ ಮಾಡಿದ್ಮೇಲೆ ಈಗ ಒಂದು ರೀತಿ ಏನೋ ಒಂದು ಒಂದು ವ್ಯವಸ್ಥಿತವಾದಂತ ಒಂದು ಹಂತಕ್ಕೆ Magadi ಯಲ್ಲಿರುವಂತ ಆಸ್ಪತ್ರೆ ಸಾರ್ವಜನಿಕರಿಗಾಗಿ ಒಂದು ಸ್ವಲ್ಪ ಮಟ್ಟಿಗೆ ಸಹಾಯವಾಗ್ತಾ ಇದೆ. ನಾವೆಲ್ಲವನ್ನು ಗಮನಿಸ್ತಾ ಇದ್ದೀವಿ. ನೀವು ಇದೊಂದು ಹೇಳಿದ ಮೇಲೆ ಇನ್ನೊಂದು ಚಿತ್ರಣ ಪ್ರಾರಂಭವಾಗ್ತದೆ. ಯಾವ ಚಿತ್ರಣ? ಇಲ್ಲಿ ಸಮಾಜ ಕಲ್ಯಾಣದ್ದು ಒಡೆದಾಕಿದ್ರಿ, ಮತ್ತೆ ಒಂದು ಪಶು ಆಸ್ಪತ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದ ಪಕ್ಕದಲ್ಲಿ ಪಶು ಆಸ್ಪತ್ರೆ ಇತ್ತು. ಅದನ್ನ ನಿರ್ಮಾಣ ಮಾಡಿದ್ ಯಾವಾಗ? ಮೂರು ಒಂದು ಎರಡ್ ಸಾವಿರದ ಹದಿನೆಂಟು. ಯೋಚನೆ ಮಾಡಿ, ಈ ಕಟ್ಟಡವನ್ನ ಇಪ್ಪತ್ತೇಳು ಲಕ್ಷದ ಅರವತ್ತು ಸಾವಿರಕ್ಕೆ ಈ ಕಟ್ಟಡ ನಿರ್ಮಾಣವಾಗ್ತದೆ. ಈ ಕಟ್ಟಡ ನಿರ್ಮಾಣವಾಗಿ ಅದು ಆ ಪಶು ವೈದ್ಯರಿಂದ ಅಲ್ಲಿ ಏನಾದರೂ ಜನಕ್ಕೆ ಅನುಕೂಲವಾಗ್ತದೆ, ಪಶುಗಳಿಗೆ ಒಳ್ಳೇದಾಗ್ತದೆ ಅನ್ನುವಂಥ ಸಂದರ್ಭ ಬಂದಾಗ ನೀವು ಏಕಾಏಕಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಟಾಚಿಯಿಂದ ಆ ಬಿಲ್ಡಿಂಗ್ ಹೊಡೆದಾಕ್ತೀರಿ, ಕಟ್ಟಡ ನೆಲಸಮ ಆಗ್ತಾ ಇದೆ. ಏನು ನಿಮ್ಮ ಉದ್ದೇಶ? ಅದು ನಮಗೂ ಅರ್ಥ ಆಗ್ಲಿಲ್ಲ. ಕೇಳಿದ್ರೆ ನಾವು ಅಭಿವೃದ್ಧಿ ಮಾಡ್ತೀವಿ, ಹಾಸ್ಪಿಟ್ಲ್ ಕಟ್ತೀವಿ, ನಾವು ಏನೋ ಒಂದು ಸಾಧನೆ ಮಾಡಕ್ ಕೊಟ್ಟಿದೀವಿ, ಪ್ರದೇಶದಲ್ಲೆಲ್ಲ ನೋಡ್ಕೊಂಡ್ ಬಂದಿದೀವಿ, ಅದೇ ತರ ನಮ್ಮ Magadi ನ ಮಾಡ್ಲಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ಅದೆಲ್ಲ ನಾವು ಒಪ್ಕೋತೀವಿ. ಆದ್ರೆ ಯಾರಾದರೂ ಏಳು ವರ್ಷದೊಳಗಡೆ ಒಂದು ಬಿಲ್ಡಿಂಗ್ ನ, ಸರ್ಕಾರದ ಬಿಲ್ಡಿಂಗ್ ನ ಹೊಡಿತಾರ? ಇದು ನನ್ನ ಪ್ರಶ್ನೆ. ಸಾರ್ವಜನಿಕರಿಗೆ ನೀವು ಹೆದರಿಸಿ ಬೆದರಿಸಿ ಯಾರನ್ನು ಬಾಯಿ ಮುಚ್ಚಿರ್ಬೋದು, ಆದ್ರೆ ಕಾನೂನು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಇನ್ನೂ ಉಳಿದಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾಡಿದಂತ ಶಾಸನಗಳು, ಕಾನೂನುಗಳು ನಮಗಿನ್ನೂ ಜೀವಂತವಾಗಿ ಸಾಕ್ಷಿಯಾಗಿದೆ. ಯಾವ ಯಾರು ತಪ್ಪು ಮಾಡ್ತಾರೆ ಅದಕ್ಕೆ ಇಂಥದೇ ಕಾನೂನಲ್ಲಿ ಇಷ್ಟು ಶಿಕ್ಷೆಯನ್ನ ವಿಧಿಸಬಹುದು ಅಂತ ಹೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅದನ್ನ ಮಾಡಿ ಲೋಕಾರ್ಪಣೆಯನ್ನು ಮಾಡಿ ಅವರ ಕಾನೂನಿನ ಅಡಿಯಲ್ಲಿ ಎಲ್ಲರೂ ತಲೆಬಾಗಿ ಆ ನ್ಯಾಯವನ್ನ ಒಪ್ಕೋತಾ ಇದ್ವಿ. ಅಂತನ್ನ ಅವನನ್ನೂ ಹೊಡೆದಾಕ್ಬಿಟ್ರಿ, ಪಶು ಆಸ್ಪತ್ರೆನೂ ಹೊಡೆದಾಕ್ಬಿಟ್ರಿ, ಅಲ್ಲೆಲ್ಲೋ ಊರಾಚೆ ಒಂದ್ ಶೆಡ್ ಹಾಕ್ಬಿಟ್ಟು ಹೋಗ್ರಿ ಡಾಕ್ಟ್ರೆ ಅಂದ್ರಿ. ಅವ್ರಿಗೆ ಬೇರೆ ದಾರಿ ಇಲ್ಲ, ನನಗೆ ಹಾಕ್ಬೇಕು ಅಂತ ಅವ್ನು ಹೋದ್ರು ಹೋದ, ಹೋಗ್ದಿರಲ್ಲ, ಊರಾಚೆ ದಾನು ಒಂದು ಇವನು ಬಂದು ಇವನೇ ಬರ್ಲಿಲ್ವೋ ಅದು ಗೊತ್ತಿಲ್ಲ. ಇದು ಅನ್ಯಾಯ ಅಲ್ವಾ? ಇದಕ್ಕೆಲ್ಲ ಮಿಗಿಲಾಗಿ ನಿಮ್ಗೆ ಇನ್ನೊಂದು ಪ್ರಶ್ನೆಯನ್ನ ಕೇಳ್ತೀನಿ. ಪುರಸಭೆ ಅಧಿಕಾರಿಗಳಿಗೆ, ಪುರಸಭೆದ ಅಧ್ಯಕ್ಷರುಗಳಿಗೆ, ಅಲ್ಲಿ ಗೆದ್ದಂತ ಸದಸ್ಯರುಗಳಿಗೆ, ಈ ಮೇಲ್ವಿಚಾರವನ್ನು ಮಾಡುವಂತ ನಮ್ಮ Magadi ದಂಡಾಧಿಕಾರಿಗಳಿಗೆ, ಮತ್ತೆ ಇವತ್ತು ಸರ್ವಾಧಿಕಾರದಲ್ಲಿ ಮೆರೆಯುವಂತ ನಮ್ಮ ಎಸ್ ಸಿ ಬಾಲಕೃಷ್ಣರವರಿಗೂ ನಾನು ಪ್ರಶ್ನೆಯನ್ನ ಮಾಡಬೇಕು. ನಮ್ಮ ತಹಸೀಲ್ದಾರ್ ಆಫೀಸು ಹೊಡೆದಾಕ್ತೀನಿ ಅಂದ್ರಿ, ಈಗ ಇದನ್ನೂ ಹೊಡೆದಾಕ್ತೀನಿ ಅಂದ್ರಿ, ಎಲ್ಲ ನೆಲ ಸಮ ಮಾಡ್ತಾ ಇದ್ರಿ. ಅಲ್ಲಿ ಟೀ ಕುಡ್ಕೊಂಡು ಬನ್ ಮಾರ್ಕೊಂಡು ಅಲ್ಲಿರೋ ಲೋಕಲ್ ಜನ, ಅದೇ ಮಣ್ಣಲ್ಲಿ ಹುಟ್ಟಿದ ಜನ ಜೀವನ ಮಾಡ್ತಿದ್ರು, ಅವ್ರ ಜೀವನನ ಮಣ್ಣಾಕ್ಬಿಟ್ರಿ. ಇನ್ನೂ ಸಾಲದು ಅಂತ ನಿಮ್ಮಲ್ಲಿ ಇನ್ನೊಂದು ಹೇಳ್ತೀನಿ, ಕೆಂಪೇಗೌಡರ ಶಿಲೆಯನ್ನ ತೆಗಿಲೇಬೇಕು, ನಾನು ಮರಗಳು ಕಟ್, ನಾನು ಆ ತೆರವು ಮಾಡಿ ಅಲ್ಲಿ ಒಂದು ಆಸ್ಪತ್ರೆ ಕಟ್ತೀನಿ ಅಂತ ಹೇಳಿದ್ರಿ. ನಾನು ಹೈಕೋರ್ಟಿನ ಮೊರೆ ಹೋದೆ. ಅಲ್ಲಿ ನಿಮ್ಮಲ್ಲಿ ಯಾವುದೇ ಒಂದು ಬ್ಲೂ ಪ್ರಿಂಟ್ ಇಲ್ಲ, ಸರ್ಕಾರದ ಆದೇಶ ಇಲ್ಲ, ಯಾವ ಇಲಾಖೆಯಿಂದ ದುಡ್ಡು ಬಂದಿ ಅಂತ ಗೊತ್ತಿಲ್ಲ, ಇವು ಯಾವುದು ಇಲ್ಲ ಅಂದ್ರೆ ಕಾನೂನಿನ ಚೌಕಟ್ಟಲ್ಲಿ ನ್ಯಾಯಾಲಯದಲ್ಲಿ ತೀರ್ಪು ಬರೋದಿಲ್ಲ. ನೀವೆಲ್ಲ ಐದು ಇಲಾಖೆಗಳ ಸಂಪೂರ್ಣವಾದ ದಾಖಲೆಯನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ, ಕೋರ್ಟ್ ಆದೇಶ ಇದ್ರೆ, ಇಲ್ಲ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ಹೋಗ್ಬಾರ್ದು ಅಂತ ಹೇಳಿ ನ್ಯಾಯಮೂರ್ತಿಗಳು ಒಂದು ಆದೇಶವನ್ನ ಕೊಟ್ಟರು. ನಾಲ್ಕೈದು ಬಾರಿ ಆದ ನಂತರ ಐದನೇ ಬಾರಿ ನೀವೇ ಒಂದು ಪುರಸಭೆಯ ಅಧಿಕಾರಿಗಳು, ಇಂಜಿನಿಯರ್ ಎಲ್ಲ ಸೇರಿ ಒಂದು ಡ್ರಾಯಿಂಗ್ ಮಾಡಿ. ಏನ್ ಡ್ರಾಯಿಂಗ್ ಅಂದ್ರೆ ನೋಡಿ, ಇದು ಪುರಸಭೆಯ ಮೇನ್ ರೋಡು, ಇದು ಪುರಸಭೆ ನೋಡಿ, ಇದು ನಮ್ಮ Magadi ಕುಣಿಗಲ್ ಮೇನ್ ರೋಡು. ನೀವು ಇಲ್ಲಿಂದ ಆಸ್ಪತ್ರೆ ಮಾಡ್ತಾ ಇದ್ದೀರಿ, ಇಲ್ಲಿ ವರಂಡ ಬಿಟ್ಟಿದ್ದೀರಿ, ಇಲ್ಲಿ ವರಂಡ ಬಿಟ್ಟಿದ್ದೀರಿ, ಎಲ್ಲವೂ ಸರಿ. ಆದ್ರೆ ಈ ಡ್ರಾಯಿಂಗ್ ಮಾಡಿದಾಗ ಕೆಂಪೇಗೌಡರ ಶಿಲೆ ನಾವು ಮುಟ್ಟೋದಿಲ್ಲ, ಈ ಆಸ್ಪತ್ರೆಗೂ ಈ ಕೆಂಪೇಗೌಡರ ಶಿಲೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ನೀವೇ ನಿಮ್ಮ ಅಧಿಕಾರಿಗಳಲ್ಲಿ ಆ ಕಾನೂನಿನ ಬದ್ಧವಾಗಿ ಬರೆಸಿ ನೀವು ನಮ್ಮ ನ್ಯಾಯಾಲಯಕ್ಕೆ ಒದಗಿಸಿದ್ದೀರಿ. ಇದು ನಿಮ್ಮ ಆವಾಗ ಆವಾಗ ಬದಲಾವಣೆ ಮಾಡ್ತಾ ಇರುವಂತ ವಿಷಯವನ್ನ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಈಗ ಏನ್ ಮಾಡ್ತಾ ಇದ್ದೀರಿ? ಇದೇ ಜಾಗದಲ್ಲಿ ನೋಡಿ, ಈ ಭಾಗ ಇದು ಅಂಬೇಡ್ಕರ್ ಭವನ, ಈಗ ಮತ್ತೆ ಇಲ್ಲೇ ಕಟ್ತೀನಿ ಅಂತ ಸರ್ಕಾರದ ಆದೇಶ ಆಯ್ತು, ಅವರೇ ಕೊಟ್ರು. ಈಗ ಇಲ್ಲೇ ಕಟ್ಟಕ್ ನೀವು ಪ್ರಾರಂಭ ಮಾಡ್ತಾ ಇದ್ದೀರಿ, ಸಂತೋಷ. ಇಲ್ಲಿ ಡಬಲ್ ರೋಡ್ ಬರ್ತಾ ಇದೆ. ಈ ಡಬಲ್ ರೋಡ್ ಅಲ್ಲಿ ಈಗ ಏನಾಗಿದೆ, ಇಲ್ಲಿ ನಾವು ಆ ಮಾಳಿಗೆಗಳನ್ನ ಕಟ್ತೀವಿ, ಪುರಸಭೆಗೆ ಆದೇಶ ಬರುವಂಗೆ ಕೆಲಸವನ್ನ ಮಾಡ್ತೀವಿ. ಇನ್ ಗಂಟೆಗೊಂದು ಗಳಿಗೆಗೊಂದು ಮಾತಾಡ್ತಿರಲ್ಲ, ಇಲ್ಲ ಅಧಿಕಾರಿಗಳಿಗೆ ಬೇಜವಾಬ್ದಾರಿನ ಅಥವಾ ನಿಮ್ಮ ಬೇಜವಾಬ್ದಾರಿನ, ಇಲ್ಲ ಯಾರು ಕೇಳೋರಿಲ್ಲ ಅಂತೇಳಿ ನೀವು ಮಾಡಿದ್ದೆಲ್ಲ ನೋಡ್ತಾರೆ ಅನ್ನುವಂಥ ನಿಮ್ಮ ದೂರದೃಷ್ಟಿನ ನಾವು ನಿಮ್ಮನ್ನ ಪ್ರಶ್ನೆ ಮಾಡ್ತೀವಿ. ಏನ್ ನಿಮ್ಮ ಅವಶ್ಯಕತೆ? ಗಂಟೆಗೊಂದು ಬದಲಾವಣೆ, ಗಂಟೆಗೊಂದು ತೀರ್ಮಾನ, ಗಂಟೆಗೊಂದು ಹೇಳಿಕೆ, ಅವೆಲ್ಲ ಬಿಡ್ರಿ. ಏನ್ ನೀವೇನ್ ಬ್ರಿಟಿಷರ್ ಕಾಲದಲ್ಲಿ ಅನ್ಕೊಂಡ್ಬಿಟ್ರ? ನಾವು ಇಲ್ಲಿ ಇರೋರಲ್ವಾ? ಜನಸಾಮಾನ್ಯರು ನಾವು ಒಬ್ರು ರೇ Magadi ಯವರು, ಜನಸಾಮಾನ್ಯರು ನಿಮ್ಮನ್ನ ಕೇಳಬಾರ್ದಾ? ಕೇಳ್ತೀವಿ. ಇಷ್ಟೆಲ್ಲ ಮಾಡ್ತೀರಾ ಅಂದ್ರೆ ನಿಮಗೆ ಯಾವ ನೈತಿಕತೆ ಹಕ್ಕಿಂದ ಇದೆಯಾ? ನನಗೇನೋ ಗೊತ್ತಿಲ್ಲಪ್ಪ, ನಿಮ್ಮ ನೈತಿಕತೆ ಹಕ್ಕಿದೆ ಅಂತ ನನಗೆ ಯಾವತ್ತೂ ಅನಿಸ್ಲೇ ಇಲ್ಲ. ಯಾಕೆಂದ್ರೆ ನೀವು ಮಾಡೋದಿಲ್ಲ ಮಕ್ಕಳಾಟಿಕೆ ಬದುಕು, ಬೇಜವಾಬ್ದಾರಿ ಬದುಕು, ನಾನು ಮಾಡಿ ಸರಿ ಎನ್ನುವಂತ ವಾದದ ಅದು ಹಾಳಾಗೋದ್ರು ಸರಿ, ನಾನು ಮಾಡಿದ್ದೆ ಸರಿ ಅನ್ನೋ ಒಂದು ಬದುಕಿದೆಯಲ್ಲ, ಯಾರು ಒಪ್ಪೋದಿಲ್ಲ. ಹಾಗಾಗಿ ಒಂದೊಂದು ಕಟ್ಟಡಗಳಿಗೆ ಸರ್ಕಾರದ ಹಣ, ತೆರಿಗೆಯ ಹಣ, ನಮ್ಮೆಲ್ಲರ ಜೀವನವನ್ನ ಕಂದಾಯದಂಗೆ ತೇದು ಇನ್ಕಮ್ ಟ್ಯಾಕ್ಸ್ ಕಟ್ಟಿ, ನಮ್ಮಲ್ಲಿ ಏನೇನು ಸಂಬಂಧಪಟ್ಟ ಭೂಮಿದಿರ್ಬೋದು, ವ್ಯವಹಾರದಲ್ಲಿರ್ಬೋದು, ಪ್ರತಿಯೊಂದು ಟ್ಯಾಕ್ಸ್ ಕಟ್ಟಿ, ಜಿ ಎಸ್ ಟಿ ಕಟ್ಟಿ, ಈ ರಾಜ್ಯ ಈ ದೇಶ ಉಳಿಬೇಕು ಅಂತ ಹೇಳಿ ಕೂಡಿಕ್ಕಿದ ಹಣವನ್ನ ನೀವು ಏಕಾಏಕಿ ಒಡೆಯೋದು, ಅಲ್ಲಿಂದ ಅವ್ರು ದುಡ್ಡು ತರೋದು, ಅಲ್ಲಿ ದುಡ್ಡು ಯಾವ್ದು ಬಂತು ಯಾವ್ದು ಹೋಯ್ತು ಯಾವುದಕ್ಕೂ ಸಂಬಂಧ ಇಲ್ಲ. ಯಾತಕ್ಕೆ ಅಂದ್ರೆ ನಿಮ್ಮ ದೌರ್ಜನ್ಯ ಬಹಳ ಮಿತಿಮೀರಿ ಹೊರಟಾಗಿದೆ. ಅದರಲ್ಲೂ ಹೇಳ್ತೀರಿ ನಮ್ಮ ಸರ್ಕಾರ, ನಮ್ಮ ಆಡಳಿತ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಎನ್ನುವಂತ ಮಾತನ್ನು ಸಹ ಉಡಾಪೆಯಲ್ಲಿ ಮಾತಾಡ್ತೀರಿ. ನಿಮಗೆ ಜವಾಬ್ದಾರಿ ಇಲ್ವಾ? ಒಂದು ಕೆಲಸವನ್ನ ಮಾಡಬೇಕಾದ್ರೆ ಏನಾಗುತ್ತೆ ಅನ್ನುವಷ್ಟು ಸಣ್ಣ ಪರಿಕಲ್ಪನೆ ಇಲ್ಲ ಅಂದ್ರೆ ಹೇಗೆ? ಈಗ ಪ್ರತಿಯೊಂದು ವಿಷಯದಲ್ಲೂ ನಾನು ಗಮನಿಸ್ತಾ ಇದ್ದೀನಿ, ಸಾಕಷ್ಟು ನೋವುಗಳಿದೆ Magadi, ಆದ್ರೆ ಎಲ್ಲವನ್ನ ಸರಿ ಮಾಡಕ್ಕೆ ಆಗಲ್ಲ, ಅದು ನನಗೂ ಗೊತ್ತಿದೆ. ಆದ್ರೆ ಸರಿ ಮಾಡುವಂತ ಬದುಕನ್ನ ಎಲ್ಲರಿಗೂ ಸರಿ ಎನ್ನುವಂತ ರೀತಿಯಲ್ಲಿ ಕೆಲಸವನ್ನು ಮಾಡಿ ಅಂತ ನಾವು ಕೇಳ್ಕೊತೀವಿ. ಈಗ ಮತ್ತೊಂದು ಪ್ರಾರಂಭ, ಈಗ ತಾಲೂಕ್ ಆಫೀಸ್ ಸಪರೇಟ್, ಈಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಪಶು ಆಸ್ಪತ್ರೆ, ಅಲ್ಲಿ ಎರಡು ಡಿಬೇಟ್, ಮರಗಳನ್ನ ಹರಾಜು ಹಾಕಿದ್ರಿ. ಹರಾಜು ಹಾಕೋದಕ್ಕೆ ಒಂದು ಪಾರ್ಕ್ ಅಲ್ಲಿ, ಒಂದು ಒಂದು ಟೌನ್ ನಲ್ಲಿ, ಒಂದು ಎಲ್ಲಾ ಜನ ನಿಲ್ಲುವಂತ ಜಾಗದಲ್ಲಿ ಮರಗಳನ್ನ ನೀವು ಕಡಿಯಲಿಕ್ಕೆ ನಿಮ್ಗೆ ಹೆಂಗೆ ಮನಸ್ಸು ಬಂತು? ಅದಕ್ಕೆ ಅಧಿಕಾರಿಗಳನ್ನೇ ಕರೆಸಿ ನಾವು ಕಾನೂನುಬದ್ಧವಾಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಿಮ್ಮವ್ರನ್ನೇ ಕರೆಸಿ ನೀವೇ ಹರಾಜು ಹಾಕೊಂಡ್ಬಿಟ್ಟು ಇವತ್ತು ಮರ ಕಡಿತೀನಿ ಅಂತೀರಲ್ಲ, ನೂರ ಐವತ್ತೊಂಬತ್ತು ಮರಗಳಿದೆ. ಒಂದು ಸಾರಿ ಹೇಳಿಕೆ ಕೊಟ್ರಿ ನೀವೇ, ಇಲ್ಲ ಕೃಷ್ಣಪ್ಪನವ್ರು ಹೇಳೋದು ಸುಳ್ಳು, ಏನೊಂದು ಮೂವತ್ ನಲ್ವತ್ತು ಮರ ಅವೇ ಅಂತ ಅಂದ್ರಿ.
ನಲ್ವತ್ತು ಮರ ಇಲ್ಲ, ನಾನೂರು ಮರ ಕೊಂಡೋದ್ರಿ ನಲ್ವತ್ತು ಮರ ಇಲ್ಲ, ನಾನೂರು ಮರ ಕೊಂಡೋದ್ರಿ.
ಇವಾಗ ನೀವು ಹರಾಜಾಕಿರೋ ಮರ ಎಷ್ಟಿದೆ? ಎಪ್ಪತ್ತು ಚಿಲ್ಲರೆ ಇದೆ. ಈಗ ನಮ್ಮ ತಾಲೂಕ್ ಆಫೀಸ್ನಲ್ಲಿ ಎಷ್ಟು ಮರ ಇದೆ? ಉಳಿದಿದ್ದ ಮರ ಎಲ್ಲ ಅಲ್ಲೇ ಇದೆ. ನೀವು ಜನಪ್ರತಿನಿಧಿಗಳಾಗಿ ಹೆಂಗ್ ಬೇಕಂಗ್ ಉಡಾಪೆ ಕೊಟ್ಬಿಟ್ರೆ ಯಾರ ಹತ್ರ ಕೇಳ್ಬೇಕ್ರಿ? ಅವ್ರಂತಾರೆ ಜನ, ಏ ಶಾಸಕರು ಹೇಳೋದು ಸರಿನಾ, ಕೃಷ್ಣಪ್ಪನವ್ರು ಕೇಳೋದು ಸರಿನಾ? ಸರಿ ತಪ್ಪುಗಳನ್ನ ಜನಕ್ಕೆ ತಲೆ ಹುಳ ಬಿಟ್ಬಿಟ್ಟು ಮನ್ ಎಲ್ಲರ ಮನಃಶಾಂತಿನ ಕದಲ್ಬಿಟ್ಟು ನೀವ್ ಏನ್ ಸಾಧನೆ ಮಾಡ್ತೀರಿ? ಇದು ಸರಿಯಲ್ಲ. ಮರ ಕಡಿತೀನಿ ಅಂದ್ರೆ ಮರ ಕಡಿದ ಮೇಲೆ ಆ ಬಂದಂತ ತಾಲೂಕಿನ ಜನಕ್ಕೆ ಇರೋದೇ ಒಂದೇ ಒಂದ್ ಜಾಗ, ಅದು ಒಂದೇ ಪಾರ್ಕು, ಅದು ಒಂದೇ ನೆಲೆ. ಹಸಿದ್ ಬಂದ್ರು ಅಲ್ಲೇ ಕೂತ್ಕೋತಾರೆ, ಕಡಲೆಪುರಿ ತಿಂದ್ರು ಅಲ್ಲೇ ತಿಂತಾರೆ, ಟೀ ಕುಡಿದ್ರು ಅಲ್ಲೇ ಕೂತ್ಕೋತಾರೆ, ಎಲ್ಲ ಕಷ್ಟ ಸುಖಗಳನ್ನ ಅಲ್ಲೇ ಮಾತಾಡ್ತಾರೆ. ಅಂತ ಒಂದು ಜಾಗದಲ್ಲಿ ಇರೋ ಮರ ಕಡಿದ್ಬಿಟ್ಟು ಒಕ್ಲೆ ಬಿರ್ಸಕ್ ಹೊರಟಿದಿರಲ್ಲ, ಇದು ಸರಿನಾ? ಹ ಯಾವುದೋ ಒಂದೇ ಒಂದು ಹೆಸರಿಟ್ಕೊಂಡು ಇಡೀ ಸಮಾಜದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಇರ್ಬೋದು, ಪಶು ಆಸ್ಪತ್ರೆ ಇರ್ಬೋದು, ಮರಗಳು ಇರ್ಬೋದು, ಕೆಂಪೇಗೌಡ ಶಿಲೆ ಇರ್ಬೋದು, ತಾಲೂಕ್ ಆಫೀಸ್ ಇರ್ಬೋದು, ಎಲ್ಲವನ್ನ ನೆಲಸಮ ಮಾಡಕ್ ಹೊರಟಿದ್ರಲ್ಲ, ಹೇಳ್ರಿ ನೋಡೋಣ. ಎಲ್ಲ ಒಡಸಾಕ ಹೊಡೆದಾಕ್ಬಿಡಿ, ಎಷ್ಟು ದಿನ ಕಟ್ತೀರಿ ನೀವು? ಏನ್ ಆಟ ಆಡ್ತಾ ಇದ್ದೀರಾ? ಇವೆಲ್ಲ ನೀವು ಮಾಡಿರುವಂತ ಕಟ್ಟಡಗಳೆಲ್ಲ ಎಷ್ಟು ದಿನ ಬಾಳಿಕೆ ಬಂದವೆ? ನೀನು ಸರ್ಕಾರ ದುಡ್ಡು ತಂದು ನೀನು ಯಾವ ಬೇಕಾದ್ರೂ ಹೊಡೆದ್ಬಿಟ್ಟು ಸೆಂಟ್ರಲ್ ಮೋಲ್ಡ್ ಇಕ್ಬಿಟ್ಟು ಯಾರನ್ನ ಎಲ್ಲಾರು ಬಾಯಿ ಮುಚ್ಚಿಸ್ಬಿಟ್ಟು ದುಡ್ಡು ತಗೊಂಡು ಹೋಗ್ಬಿಟ್ಟು ತಿರ್ಗಾ ಬಂದು ಇನ್ನೊಂದ್ಸಾರಿ ಗೆದ್ದಾಗ ಅದನ್ನೇ ಹೊಡೆದೋಗ್ಬಿಟ್ಟು ತಿರ್ಗಾ ಅಲ್ಲೊಂದು ಕಟ್ತೀನಿ ಅಂದ್ರೆ ನಿಮ್ಗೆ ನಾಚಿಕೆ ಆಗೋದಿಲ್ವಾ? ಯಾತಕ್ಕೆ ಹಂಗ್ ಮಾಡ್ತೀರಿ? ಸರ್ಕಾರದ ಕಟ್ಟಡ ನೂರು ವರ್ಷಗಳ ಕಾಲ ಒಡೆಯಂಗಿಲ್ಲ. ಅಥವಾ ಏನಾದರೂ ಕಿಟಕಿನೋ ಬಾಗಿಲನೋ ಬಣ್ಣನೋ ಸುಣ್ಣನೋ ಕಿಟಕಿ ಏನೋ ಯಾವ್ದಾದ್ರು ಬೇಕು ಅಂದಾಗ ಅದನ್ನ ರಿಪೇರಿ ಮಾಡ್ಬೋದು. ಅದು ಸರ್ಕಾರ ಹಣ ಕೊಡ್ತದೆ. ಬಂದಿದ್ದಣ ಎಲ್ಲ ಗೋವಿಂದ, ಎಲ್ಲಿ ಪುರಸಭೆ ಹೆಸರಲ್ಲಿ ಗೋವಿಂದ. ಆ ದುಡ್ಡು ಬಂದ್ರೆ ಉಂಡಿನಾಮ. ಜನಕ್ಕೆ ಏನ್ ಸಿಕ್ಕಿದೆ? ಏನೂ ಇಲ್ಲ. ಅದರಿಂದ ತಾವುಗಳು ಏನೇನು ತಪ್ಪುಗಳನ್ನ ಮಾಡ್ತಾ ಇದ್ದೀರಿ, ಇವತ್ತು ನಾನು ಹೇಳ್ತಾ ಇದ್ದೀನಿ, ಮರಗಳನ್ನ ಕಡಿಯೋದ್ರಿಂದ ನಿಮಗೂ ಒಳ್ಳೆ ಹೆಸರಿಲ್ಲ. ನಾವು ದಿನ ಇದನ್ನೇ ಮಾತಾಡಿದ್ರೆ ಜನದಲ್ಲೂ ಗೊಂದಲ ಆಗ್ತದೆ. ದಯಮಾಡಿ ಆ ಜನರ ನೋವಿಗೆ ಸ್ಪಂದಿಸುವಂತ ಕೆಲಸವನ್ನ ನೀವು ಮಾಡಬೇಕು. ಅದನ್ನ ನಾವು ಖುಷಿ. ನೀವು ಅದನ್ನು ಮಾಡ್ಲಿಲ್ಲ ಅಂದ್ರೆ ನೀವು ಖುಷಿಯಾಗಿರೋದಕ್ಕೆ ನಾವು ನೀವು ಕೇಳೋ ಪ್ರಶ್ನೆಗಳು ಇರ್ತಾವಲ್ಲ, ಅವಾಗ ನಿಮ್ಮ ಮನಸ್ಸು ಅದಿಗೆಡ್ತದೆ. ನಮ್ಮಲ್ಲೂ ಮನಸ್ಸಿನ ವಿಚಾರಗಳು ಬೇರೆ ಬೇರೆ ಆ್ಯಂಗಲ್ ಅಲ್ಲಿ ವಿಚಾರಗಳನ್ನ ನಾವು ಮಾಡಬೇಕಾಗ್ತದೆ. ಹಾಗಾಗಿ ಶಾಸಕರಲ್ಲಿ ಮತ್ತೊಂದು ಮನವಿಯನ್ನ ಮಾಡ್ಕೋತೀನಿ, ಯಾವುದೇ ಕಾರಣಕ್ಕೂ ಆ ಮರಗಳನ್ನ ತೆಗಿಬಾರ್ದು. ಕೆಂಪೇಗೌಡರ ಶಿಲೆ ತೆಗಿಯಲ್ಲ ಅಂತೇಳಿ ನೀವೇ ಎಲ್ಲ ರೆಡಿ ಮಾಡಿ ಕೊಟ್ಬಿಟ್ಟಿದ್ದೀರಿ, ಅದಾಯ್ತು. ಆಟ ಬಿದ್ದು ತೆಗಿಲೇಬೇಕಂತ ಹೋದ್ರೆ ಧರ್ಮಕ್ಕೆ ಭಗವಂತ ಜಯ ಕೊಟ್ಟವನೇ, ಅದು ನೀವು ತೆಗಿಯಕ್ಕೂ ಆಗಲ್ಲ, ಮುಟ್ಟಕ್ಕೂ ಆಗಲ್ಲ, ಅದು ಆಗೋದು ಇಲ್ಲ, ಅದು ನನಗೂ ಗೊತ್ತಿದೆ, ಅದು ನಿಮಗೂ ಗೊತ್ತಾಗಿದೆ, ಅದು ಬಿಟ್ಬಿಡಿ. ಮರ ಯಾಕೆ ಇದು ಮಾಡಿ? ತಾಲೂಕು ಆಫೀಸ್ ತಗೊಂಡು ಯಾವುದೋ ಒಂದು ಜಾಗದಲ್ಲಿ ಹಾಕ್ತೀನಿ ಅಂತೀರಿ, ಯಾವ ಜಾಗಕ್ಕೆ ಹಾಕ್ತೀರಿ? ಯಾವುದೋ ಗುತ್ತು ಗುರಿ ಜಾಗದಲ್ಲಿ ತಗೊಂಡೋಗಿ ತಾಲೂಕು ಆಫೀಸ್ ಕೊಟ್ರೆ ಯಾರು ಜನ ಹೆಂಗ್ ಹೋಗ್ಬೇಕು? ಬಡವ್ರಿಗೆ ಒಳ್ಳೇದು ಮಾಡ್ತೀನಿ, ಒಳ್ಳೇದು ಮಾಡ್ತೀನಿ, ಒಳ್ಳೇದು ಮಾಡ್ತೀನಿ ಅಂತ ಮಾತ್ರ ಹೇಳ್ತೀರಿ. ನೀವು ಆಸ್ಪತ್ರೆ, ತಾಲೂಕು ಆಫೀಸು, ಪುರಸಭೆ, ಬಸ್ ಸ್ಟ್ಯಾಂಡು, ಮಾರ್ಕೆಟು ಎಲ್ಲವೂ ಇನ್ನೂರು ಅಡಿ ವ್ಯಾಪ್ತಿಯಲ್ಲಿರುವಂಥ ಸೆಂಟ್ರ್ ಭಾಗ, ಮಧ್ಯಭಾಗದಲ್ಲಿರುವಂಥ ಜಾಗವನ್ನ ತೆರವು ಮಾಡಿ ಎಲ್ಲಿ ಕಳಿಸ್ತೀರಿ? ನೀವು ಮಾಡ್ತಾ ಇರೋದು ಒಂದಕ್ಕೊಂದು ಸಂಬಂಧವಿಲ್ಲಂಥದ್ದು, ಅಥವಾ ನಾನು ನಾನು ಯಾರು ಕೇಳೋರಿಲ್ಲ ಅಂತ ಹೇಳಿ ಎಲ್ಲ ಮಾಡಕ್ಕೆ ಹೊರಟಿರುವಂಥದ್ದು ಅದು ತಪ್ಪಾಗ್ತದೆ. ದಯಮಾಡಿ ಶಾಸಕರಲ್ಲಿ ನಾನು ಮನವಿಯನ್ನು ಮಾಡ್ಕೋತಾ ಇದ್ದೀನಿ, ನೀವು ಏನು ಮಾಡಿದ್ರು ಕೇಳಲ್ಲ ಅನ್ನುವಂಥ ವಿಚಾರಗಳನ್ನು ಬಿಡಿ. ತಪ್ಪಿದ್ರೆ ನಾನು ನಿಮ್ಮ ಮುಂದೆ ನಿಂತು ಪ್ರಶ್ನೆಯನ್ನ ಮಾಡ್ತೀನಿ. ಅದರಲ್ಲೂ ಇಲ್ಲಿವರೆಗೂ ನೀವು ಯಾವ ಇಲಾಖೆಯಿಂದ ದುಡ್ಡು ಬಂತು, ಒಂದು ಬೋರ್ಡ್ ಇಲ್ಲ, ಎಷ್ಟು ಮುಗಿಸಿಲ್ಲ, ಏನಾಗುತ್ತೆ ಅಂತ ಹೇಳ್ತಿಲ್ಲ. ಇವತ್ತು ನಿಮ್ಮ ದೌರ್ಜನ್ಯದ ಒಂದು ಆರ್ಭಟ ಇನ್ನೂ ನಡೀತಾನೆ ಇದೆ. ಆರ್ಭಟ ಯಾವತ್ತೂ ಒಳ್ಳೇದಾಗಿಲ್ಲ ಯಾರಿಗೂ, ಅದು ಯಾವತ್ತೂ ಒಂದಿನ ಕೆಡುತ್ತದೆ. ಆ ಕೆಡುವುದಕ್ಕಿಂತ ಮುಂಚೆ ನೀವು ಎತ್ತ ಎಚ್ಚೆತ್ಕೊಂಡು ಕೆಲಸಗಳನ್ನ ಮಾಡಿ, ನಾವು ಪ್ರೋತ್ಸಾಹ ಮಾಡ್ತೀವಿ. ನಾವು ಅದರೊಳಗೆ ಕೆಲಸದಲ್ಲಿ ಯಾರಿಗೂ ಬೇಜಾರಿಲ್ಲ. ಕೆಲವು ಇನ್ನೂ ಅವೇ, ಅದನ್ನು ಮಾತಾಡ್ತೀನಿ. ಇವತ್ತಿಗೆ ಇಷ್ಟು ಸಾಕು ಅಂತ ಹೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನವನ್ನ ಕಟ್ಟಿದ್ದು ಅಲ್ಪಾವಧಿಲಿ, ಮುಗಿಸಿದ್ದು ಅಲ್ಪಾವಧಿಲಿ. ಅದರ ಏಳಿಗೆ ಬೀಳಿಗೆ ಕಾರಣಕರ್ತರು ನೀವೇ.
ಇದು ಡಾಕ್ಟರ್ ಅಂಬೇಡ್ಕರ್ ಅವರ ಭವ್ಯ ಭವನ. ಈ ತಾಲೂಕಿನಲ್ಲಿ ಏನಾದರೂ ಒಂದು ಒಳ್ಳೆಯ ಕಾರ್ಯಕ್ರಮಗಳಾಗ್ತವೆ, ಸಭೆ ಆಗ್ತದೆ, ಇಲ್ಲಿ ಒಂದು ಶುಭ ಕಾರ್ಯ ಆಗ್ತಂದ್ರೆ ಇದು ಡಾಕ್ಟರ್ ಅಂಬೇಡ್ಕರ್ ಅವರ ಭವನದಲ್ಲಿ ಆಗ್ತದೆ. ಇವತ್ತು ಈ ಭವನಕ್ಕೆ ಹೋಗ್ಬೇಕಾದ್ರೆ ಈ ಕಲ್ಲುಗಳು ಎಲ್ಲ ಮುರಿದೋಗಿದೆ. ಕತ್ತಲೇನೋ ಬಿದ್ರೆ ಅವ್ನು ಸತ್ತ ಇಲ್ಲಿ ಕೈ ಕಾಯಿ ಕಾಯಲ್ಲಿ ಮುರ್ಕೊಂಡ. ಇದ್ರೊಳಗೆ ಕಾಲಿಕ್ಕಿದ್ರೆ ರಾತ್ರಿ ಹೊತ್ತು ಲೈಟ್ ಇಲ್ಲ, ಒಳಗಡೆ ನೀರಿಲ್ಲ, ಕಸ ಗುಡ್ಸಿಲ್ಲ, ಹುಳ ಹಪ್ಪಟೆ ಬರ್ತವೆ ಗೊತ್ತಿಲ್ಲ. ಇಷ್ಟೆಲ್ಲ ಸಮಸ್ಯೆ ಇದ್ರು ಇಂಥ ಜಾಗದಲ್ಲಿ ನಮ್ಮ ಪುರಸಭೆಯ ಅಂಬೇಡ್ಕರ್ ಭವನ ಇಲ್ಲಿ ಇದೆ. ಇದಕ್ಕೆ ಪೂರಕವಾಗಿ ಏನಾದರೂ ನಮ್ಮ ಸಾರ್ವಜನಿಕರು ಮತ್ತೆ ಏನಾದರೂ ಒಂದು ಸ್ವಂತ ಕಾರ್ಯಕ್ರಮಗಳನ್ನು ರೂಪಿಸ್ಬೇಕಾದ್ರೆ ನಾಲ್ಕು ಸಾವಿರ ರೂಪಾಯಿಯನ್ನ ಪುರಸಭೆಗೆ ನೀಡಬೇಕು. ಎಷ್ಟು? ನಾಲ್ಕು ಸಾವಿರವನ್ನ ನೀಡಬೇಕು. ಬಾತ್ರೂಮ್ ಇಲ್ಲ, ಕಸ ಗುಡಿಸಿಲ್ಲ, ನೀರು ಸೋರೋ ತಪ್ಪಿಲ್ಲ. ಒಳಗಡೆ ಹೋದಾಗ ಬೇಸಿಗೆ ಕಾಲದಲ್ಲಿ ಮಾತ್ರ ಆ ಬಾತ್ರೂಮ್ನ ಮುಚ್ಚಿಬಿಟ್ಟು ಆಚೆಗಡೆ ಚೇರ್ ಹಾಕೊಂಡು ಏನೋ ಕಸ ಗಿಸ ಗುಡಿಸಿ ಕೆಲಸ ಮಾಡ್ಬೋದೇ ಹೊರತು ಮಳೆಗಾಲದಲ್ಲಿ ಒಳಗಡೆ ಹೋಗಂಗಿಲ್ಲ, ಯಾವ ಕಾರ್ಯಕ್ರಮನೂ ಹೋಗಲ್ಲ, ಯಾವ ಸಪ್ರೇಟು ಮತ್ತೆ ಆ ಪಬ್ಲಿಕ್ಕು ಸಹ ಈ ಕಾರ್ಯಕ್ರಮನ ಇಲ್ಲಿ ಮಾಡೋದಿಲ್ಲ. ಇದಕ್ಕೆ ಉದಾಹರಣೆ ನೋಡಿ, ಮೂರುವರೆ ಅಡಿ ಇನ್ನೂ ಒಳಗೆ ಮೇಲ್ ಕಾಲಿಕ್ಕಿದೆ ನೋಡಿ. ಈ ಒಂದು ಪರಿಸ್ಥಿತಿ ನಿರ್ಮಾಣವಾಯ್ತದೆ ಅಂದ್ರೆ ಏನು ಏನು ಮಾಡ್ಬೇಕು, ಈ ಜನ ಏನು ಹೇಳ್ಬೇಕು? ಹಾ ನೋಡಿ, ಇನ್ನು ಒಳಗಡೆ ಇದೆ. ಹೀಗೆ ಇವೆಲ್ಲ ನೋಡಿದಾಗ ಏನಪ್ಪ ನಮ್ಮ ಕೆಂಪೇಗೌಡರ ನಾಡು ಈ ಅಂತ ಪರಿಸ್ಥಿತಿ ಬಂತ, ಕೆಂಪೇಗೌಡರ ಕಾಲ ಹಿಂಗಾಗೋಯ್ತ ಅಂತ ಹೇಳಿ ನಮಗೆ ಚಿಂತನೆ ಆಗ್ತದೆ. ಇರ್ಲಿ, ಅವ್ರು ಏನೇನು ಮಾಡ್ತಾರೋ ಅವ್ರ ಪಾಪದ ಕರ್ಮಗಳು ಅವರು ಮುಗಿಸ್ಕೊಳ್ಳಿ. ನಾವು ಒಳ್ಳೆಯ ಕೆಲಸಕ್ಕೆ ಯಾವಾಗಲೂ ಸಿದ್ಧ ಇರೋಣ, ಒಳ್ಳೆಯದಾಗುತ್ತೆ. ಜೈ ಹಿಂದ್, ಜೈ karnataka, ಜೈ kempegowda.
ಪಶುಸಂಗೋಪನಾ ಆಸ್ಪತ್ರೆ ಎರಡ್ ಸಾವಿರದ ಹದಿನೆಂಟಕ್ಕೆ ಕಟ್ಟಿದಿರಿ, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅದನ್ನ ಒಡೆದಾಕ್ಬಿಟ್ರಿ, ಕಟ್ಟಡ ನಿರ್ಮಾಣ ಮಾಡಿದ್ರಿ. ಇದು ಸರಿಯಲ್ಲ. ಆ ಯಾತಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಒಡೆದೆ ಅಂದ್ರೆ ಒಳಗಡೆ ಹೋಗಕ್ಕೆ ದಾರಿ ಇಲ್ದಿರ ಎಲ್ಲ ಮುರ್ಕೊಂಡ್ ಬಿದ್ದಿತ್ತು ಒಂದು. ಎರಡನೇದು, ಅದನ್ನೆಲ್ಲ ಅಚ್ಚುಕಟ್ಟು ಮಾಡ್ಬೇಕಾದ್ರೆ ಹಣ ವ್ಯಯ ಆಗೋದು, ಆದ್ರೂ ಅದನ್ನ ಸರಿ ಮಾಡಕ್ಕಾಗದಂತ ಹಂತದಲ್ಲಿ ಆ ಕಟ್ಟಡ ಇತ್ತು, ಅದು ನಿಮಗೂ ಗೊತ್ತಿತ್ತು. ಮೂರನೇದು, ನೀರಿನ ಅಂಶವನ್ನೇ ನೀವು ಮುಚ್ಚಿಬಿಟ್ಟು ಅಲ್ಲಿಯ ಜನಕ್ಕೆ ಅನಾನುಕೂಲಗಳನ್ನ ಮಾಡುವಂತ ಕೆಲಸವನ್ನ ನೀವೇ, ನಿಮ್ಮ ಅಧಿಕಾರಿಗಳು ನೀವೇ ಅದನ್ನ ಮಾಡಿದ್ರಿ. ಇದು ಮೂರನೇದು. ಆ ಒಂದು ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಒಂದು ಶೌಚಾಲಯ ಇಲ್ದಿರ ಒಂದು ಭವನವನ್ನ ಯಾರಾದ್ರೂ ಕಟ್ಟಿದರೆ ಈ ರಾಜ್ಯದಲ್ಲಿ ಅಂದ್ರೆ ಅದು ನೀವು ಅಂತ ಹೇಳಕ್ಕೆ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಅಂತ ಡಾಕ್ಟರ್ ಅಂಬೇಡ್ಕರ್ ಭವನ ಕಟ್ಟಿ ಒಂದು ಶೌಚಾಲಯ ನೀವು ಕಟ್ಟಿಲ್ಲ ಅಂದ್ರೆ ಇದು ನಾಚಿಕೆಗೇಡಿನ ವಿಷಯ ಆಗ್ತದೆ. ಅಲ್ಲಿಂದ ಎಲ್ಲ ಬಿದ್ದಂತ ಮಳೆ ನೀರು ಎಲ್ಲವೂ ಅದರೊಳಗಡೆನೆ ಬರ್ತದೆ. ಹ ಆಮೇಲೆ ಆ ಇದ್ದಂತ ಎರಡು ರೂಮ್ ನಲ್ಲಿ ಅದನ್ನ ಶೌಚಾಲಯನ ಮಾಡಿಕೊಂಡು ಬಾಗ್ಲಾಕೋದು, ಅವ್ರದ್ದೇನದೆ ಆ ದಿನಕರದ ನಿತ್ಯ ಮುಗಿಸ್ಕೊಳ್ಳೋದು, ಬಾಗ್ಲಾಕೊಳ್ಳೋದು, ಒಳಗ್ ಬರೋದು, ಈ ತರ ಮಾಡಿದಂತ ಕೆಲಸಗಳು ಇದೆಯಲ್ಲ, ಅದು ನಿಜವಾಗ್ಲೂ ನಮ್ಮ Magadi ಲಿ ಹಿಂಗ್ ನಡೀತದ ಅಂತ ಹೇಳಿ ನಮಗೆ ನನಗ್ ನಾಚಿಕೆ ಆಗ್ತದೆ. ಏನಪ್ಪಾ ಈ ಬೆಂಗಳೂರು ಕಟ್ಟಿದ ಪುಣ್ಯಾತ್ಮನ ಊರು Magadi ಇಂಥ ಹೀನಾಯ ಸ್ಥಿತಿಲಿ ಇಂಥ ಬಿಲ್ಡಿಂಗ್ ಇಳಿದೆ ಅಂತ ಹೇಳಿ ಇವತ್ತೆಲ್ಲ ನನಗೆ ಬಹಳ ನೋವಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಶಾಸಕರು ಎಲ್ಲರ ಮಾತುಗಳನ್ನ ಗಮನಿಸಿ ಕೆಲಸ ಮಾಡ್ಬೇಕಾದ್ರೆ ಎಲ್ಲರನ್ನ ಕರೆಸಿ ಉತ್ತಮವಾದ ಕೆಲಸವನ್ನು ಮಾಡಿದ್ರೆ ಬಹಳ ಒಳ್ಳೆಯ ಕೆಲಸ. ನಮ್ಮದೇ ಅಧಿಕಾರ, ನಮ್ಮದೇ ಸರ್ಕಾರ, ನಾನು ಮಾಡಿದ್ದೇ ಆಟ ಅಂದರೆ ಅದಕ್ಕೆ ಕಾಲವೇ ಉತ್ತರ ಕೊಡ್ತದೆ. ಕಾದು ನೋಡೋಣ. ನಮಸ್ಕಾರ. ಯಾವಾಗಲೂ A K G T V three ಸಿಕ್ಸ್ಟಿಯನ್ನು ವೀಕ್ಷಿಸಿ, ಆಶೀರ್ವದಿಸಿ. ನಮಸ್ಕಾರ.